ರಾಜ್ಯದಲ್ಲಿ ಜೋರಾಗ್ತಾ ಇದೆ CM power sharing ವಿಚಾರ. ಕೇವಲ ಇದು ಸಚಿವರು ಮತ್ತು ಶಾಸಕರ ಮಧ್ಯೆ ಮಾತ್ರ ಅಲ್ಲ, ಸ್ವಾಮೀಜಿಗಳು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಕುರ್ಚಿ ಕಿತ್ತಾಟದ ಈ ರಾಜಕೀಯ ಕದನಕ್ಕೆ ಸ್ವಾಮೀಜಿಗಳು ಎಂಟ್ರಿ ಆಗಿದ್ದಾರೆ. dk shivakumar ಪರವಾಗಿ ಕೆಲವಷ್ಟು ಸ್ವಾಮೀಜಿಗಳು ಅವರ ಬೆನ್ನಿಗೆ ನಿಂತಿದ್ದಾರೆ. ನಿನ್ನೆ DCM ಪರವಾಗಿ ನಿರ್ಮಲಾನಂದನಾಥ ಸ್ವಾಮೀಜಿ ಬ್ಯಾಟಿಂಗ್ ಮಾಡಿದ್ರು. DK ಶಿವಕುಮಾರ್ಗೆ ಅಧಿಕಾರವನ್ನು ಕೊಡಬೇಕು ಅಂತ ಹೇಳಿ ಅವರ ಆಗ್ರಹ ಮಾಡಿದ್ರು. ಇವತ್ತು ವಿವಿಧ ಸ್ವಾಮೀಜಿಗಳು ಕೂಡ ಒಕ್ಕೂಟದಿಂದ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದಾರೆ. ಹಿಂದುಳಿದ ದಲಿತ ಸ್ವಾಮೀಜಿಗಳ ಒಕ್ಕೂಟ ಭೇಟಿಯಾಗಿದೆ. ಆ ಭೇಟಿ ಮಾಡುವಂಥ ಸಾಧ್ಯತೆ ಇದೆ. ಅದರ ಮೂಲಕ ಒತ್ತಡ ತಂತ್ರವನ್ನು ಹೇರಬೇಕು ಅಂತ ಹೇಳಿ ನೋಡಿ, ಏನೆಲ್ಲ ಹೇಗೆಲ್ಲ ಅವಕಾಶಗಳು ಸಿಗುತ್ತೋ, ಒತ್ತಡ ಹಾಕುವಂಥ ಏನೆಲ್ಲ ಅವಕಾಶಗಳು ಸಿಗುತ್ತೋ ಆ ಎಲ್ಲ ಅವಕಾಶಗಳನ್ನು, ಆ ಎಲ್ಲ ರೀತಿಯ ಒತ್ತಡ ತಂತ್ರವನ್ನು ಅನುಸರಿಸುವ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಒಂದು ಕಡೆ ಶಾಸಕರು, ಮತ್ತೊಂದು ಕಡೆ ಸ್ವಾಮೀಜಿಗಳು ಹೀಗೆ DK ಶಿವಕುಮಾರ್ಗೆ ಅಧಿಕಾರವನ್ನು ನೀಡಬೇಕು ಅಂತ ಹೇಳಿ ಒತ್ತಡ ತಂತ್ರವನ್ನು ಹೇರ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ LN ಸ್ವಾಮಿ ಕೊಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಶಾಸಕರ ಒತ್ತಡ ಆಯಿತು, ದೆಹಲಿಯ ಪರೇಡ್ ಆಯಿತು, ನಿನ್ನೆ ಒಕ್ಕಲಿಗರ ಸ್ವಾಮೀಜಿ ನಿರ್ಮಲಾನಂದನಂತ ಸ್ವಾಮೀಜಿ ಕೂಡ ಆಗ್ರಹ ಮಾಡಿದ್ದಾಯಿತು. ಈಗ ಕೆಲವಷ್ಟು ಬೇರೆ ಬೇರೆ ಸ್ವಾಮೀಜಿಗಳು ಕೂಡ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಸ್ವಾಮೀಜಿಗಳು ಯಾಕಂತ ಹೇಳಿದ್ರೆ ನೋಡಿ, ಈಗ DK shivakumar ಪರವಾಗಿ ಕೆಲವಷ್ಟು ಸ್ವಾಮೀಜಿಗಳು ನಿಂತ್ಕೊಂಡ್ರೆ ಅಫ್ಕೋರ್ಸ್ ಸಿದ್ದರಾಮಯ್ಯ ಪರವಾಗಿ ಕೂಡ ಸ್ವಾಮೀಜಿಗಳು ನಿಂತ್ಕೋತಾರೆ. ಇದರ ಮೂಲಕ ಮತ್ತಷ್ಟು ಗೊಂದಲ, ಮತ್ತಷ್ಟು ರೀತಿಯ ಪೈಪೋಟಿ, ಮತ್ತಷ್ಟು ರೀತಿಯ ಡ್ಯಾಮೇಜಸ್ ಜಾಸ್ತಿ ಅಂತ ಕಾಣಿಸುತ್ತೆ. ಈಗ ಸ್ವಾಮೀಜಿಗಳ ನಿಯೋಗ ರೆಡಿ ಆಗ್ತಿರೋದು ಯಾರ್ಯಾರು, ಜೊತೆಗೆ ಮುಖ್ಯಮಂತ್ರಿಗಳನ್ನೇ ಭೇಟಿ ಆಗ್ತಾರಾ ಅಥವಾ ಹೈಕಮಾಂಡ್ ಭೇಟಿ ಆಗ್ತಾರಾ ಅನ್ನೋದು ಗೊಂದಲ ಇದೆ.
ದಶರಥ್, ಸದ್ಯ ರಾಜ್ಯದಲ್ಲಿ ನಡೀತಿರುವಂತಹ CM ಕುರ್ಚಿ ಕಿತ್ತಾಟ ವಿಚಾರಕ್ಕೆ ಮತ್ತೊಂದು ಹೊಸ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಅಂದರೆ ತಮ್ಮ ತಮ್ಮ ನಾಯಕರ ಪರ ತಮ್ಮ ತಮ್ಮ ಕೆಲ ಮಠಾಧೀಶರು ಈಗ ಬ್ಯಾಟಿಂಗ್ ಮಾಡ್ತಾ ಇರುವಂಥದ್ದು. ತಮ್ಮ ನಾಯಕರ ಪರ ಆ CM ಮುಂದುವರಿಬೇಕು ಮತ್ತು CM ಆಗಬೇಕು ಎಂಬ ಎರಡು ವಿಚಾರಗಳನ್ನು ಇಟ್ಕೊಂಡು ಈಗ ಆ ಹೇಳಿಕೆಯನ್ನು ಕೊಡ್ತಾ ಇರೋದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಒಂದು ಕಡೆ CM ಹಾಗೂ DCM ಪರ ಆಂತರಿಕ ವಲಯದಲ್ಲಿ ಆಪ್ತ ಸಚಿವರಿಂದ ಸಾಕಷ್ಟು ಚರ್ಚೆಗಳು, ಸಭೆಗಳು, ಮಾತುಕತೆ, ಜೊತೆಗೆ ಹೈಕಮಾಂಡ್ ನಾಯಕರ ಭೇಟಿಗೆ ಎಲ್ಲವನ್ನೂ ಸಿದ್ಧತೆ. ಶಾಸಕರಿಂದ ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ಮುಂದೆ ಶಾಸಕರ ಪೆರೇಡ್ ಮಾಡೋದಕ್ಕೂ ಎರಡೂ ಬಣಗಳು ಅಂದರೆ CM ಹಾಗೂ DCM ಬಣಗಳ ನಾಯಕರಿಂದ ಈಗಾಗಲೇ ಸಿದ್ಧತೆ ಕೂಡ ಆಗ್ತಾ ಇದೆ. ಈ ಬೆನ್ನಲ್ಲೇ ಕೆಲ ಮಠಾಧೀಶರು CM ಹಾಗೂ DCM ಪರ ಬ್ಯಾಟಿಂಗ್ ಮಾಡ್ತಾ ಇರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ತಮ್ಮ ಸಮುದಾಯದ ನಾಯಕರು CM ಆಗಬೇಕು ಅನ್ನೋದು ಒಕ್ಕಲಿಗ ಸಮುದಾಯದಿಂದ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಸಾಕಷ್ಟು ಕೂಗು ಕೇಳಿ ಬರ್ತಾ ಇರೋಂಥದ್ದು. ನಿನ್ನೆ ಕೂಡ ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳಾದ ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ DCM DK Shivakumar ಪರ ಬ್ಯಾಟಿಂಗ್ ಬೀಸಿರುವಂಥದ್ದು. ಅಂದರೆ ಅವರು ಏನು ಕಾಂಗ್ರೆಸ್ ಪಾರ್ಟಿಯ ಜವಾಬ್ದಾರಿ ಹೊತ್ತ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ಹಾಗಾಗಿ ಬೇರೆ ರಾಜ್ಯಗಳಲ್ಲೂ ಹೋಗಿ ಅವರು ಹೋರಾಟ ಮಾಡಿ ಯಶಸ್ವಿಯಾಗಿದ್ದಾರೆ. ಎಲ್ಲ ಸ್ಟ್ರಾಟಜಿ ಅವ್ರಿಗೆ ಗೊತ್ತಿದೆ, ಅಂದರೆ ರಾಜಕೀಯ ಸ್ಟ್ರಾಟಜಿಗಳು ತುಂಬ ಚೆನ್ನಾಗಿ ಗೊತ್ತಿದೆ. ಜೊತೆಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದಾರೆ, ಯಾವ ರೀತಿ ಹೋರಾಟಗಳನ್ನು ಮಾಡಬೇಕು ಅಂತ ಗೊತ್ತಿದೆ.
Okay
ಹಾಗೆ 2.5 ವರ್ಷಗಳ ಆದ ಬಳಿಕ ಅಧಿಕಾರ ಹಸ್ತಾಂತರ ಆಗಬೇಕು ಎಂಬ ಅಧಿಕಾರ ಹಸ್ತಾಂತರದ ಬಗ್ಗೆ ಜನಸಮುದಾಯದಲ್ಲೂ ಕೂಡ ಭಾವನೆ ಇದೆ. ಹಾಗಾಗಿ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ CM Siddaramaiah ಪರ ಅಹಿಂದ ಸ್ವಾಮೀಜಿಗಳು ಕೂಡ ಬ್ಯಾಟಿಂಗ್ ಮಾಡ್ತಾ ಇರೋಂಥದ್ದು. ಹಿಂದುಳಿದ ವರ್ಗದಿಂದ ಬಂದಂಥ ನಾಯಕರನ್ನ CM ಆಗಿ ಮುಂದುವರಿಸಬೇಕು, ಸಾಧ್ಯವಾದರೆ ನಾವು CM ಅವ್ರನ್ನು ಭೇಟಿ ಮಾಡ್ತೀವಿ, ಜೊತೆಗೆ ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರಾದಂಥ rahul gandhi ಅವರನ್ನ ಭೇಟಿ ಮಾಡ್ತೀವಿ ಅನ್ನೋದು ಕೂಡ ಈಗ ಅಹಿಂದ ನಾಯಕರು CM ಪರ ನಿಂತಿರೋಂಥದ್ದು.
okay
Dasharath.
yes, thank you.